ಈ ಚನ್ನಪಟ್ಟಣ ತಾಲೂಕಿನ ಬೇವೂರು ಗ್ರಾಮದ ಕುಟುಂಬದಲ್ಲಿರುವಂಥ ಮಹಿಳೆ. ಇವತ್ತು ರಾಜಕಾರಣ ನಾನು ಕಳೆದ 20 ವರ್ಷಗಳಿಂದ ನಾನಿಲ್ಲ ರಾಜಕಾರಣ ಮಾಡ್ತಾಯಿದ್ದೀನಿ. ನಾನು ಹಿಂದೆ 2 ಸತಿ ಜಿಲ್ಲಾ ಪಂಚಾಯತ್ ಕಂಟೆಸ್ಟ್ ಮಾಡಿದ್ದೆ, ಇದೇ ಬೇವೂರು ಜಿಲ್ಲಾ ಪಂಚಾಯತಲ್ಲಿ. ಅದರ ನಂತರ ನಾನು ಕಾಂಗ್ರೆಸ್ ಪಕ್ಷದಲ್ಲೇ ನಾನು ಕಂಟೆಸ್ಟ್ ಮಾಡಿದ್ದು. ಆಮೇಲೆ ನಾನು ಆರ್ಗನೈಸೇಷನಲ್ಲಿ ಹೋದೆ, ಕಾಂಗ್ರೆಸ್ ಆರ್ಗನೈಸೇಷನಲ್ಲಿ, ಅಂದರೆ ಸಂಘಟನೆಯಲ್ಲಿ ನನ್ನನ್ನು ತೊಗೊಂಡ್ರು. ಫಸ್ಟು ಮಹಿಳಾ ಇದರಿಂದ ಕಾಂಗ್ರೆಸ್ಸಿಂದ ಇದ್ದೆ. ನಂತರ ನಾನು ಮೇಯ್ನ್ KPCC secretary ಆದೆ. ಅಲ್ಲಿ ಕೆಲಸ ಮಾಡಿದೆ 3-4 ವರ್ಷ. ನಂತರ ಪ್ರಧಾನ ಕಾರ್ಯದರ್ಶಿ ಆದೆ. ಅದ್ರ ಹಿಂದೆ ನಾನು ರಾಮನಗರ ಚನ್ನಪಟ್ಟಣ ಪ್ರಾಧಿಕಾರದ ಅಧ್ಯಕ್ಷೆಯಾಗೂ ಕೂಡ ನಾನು ಇಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ನಾನು ಪಕ್ಷವನ್ನು ಬಿಡಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಅಲ್ಲಿರುವ ಒಂದು ಮಾನಸಿಕ ಕಿರುಕುಳ ಇರ್ಬೋದು ಅಥವಾ ನನಗೆ ಅಸಮಾಧಾನ ಇರ್ಬೋದು. ಹಾಗಾಗಿ ನಾನು ಆ ಪಾರ್ಟಿಯಿಂದ ಬಿಟ್ಬಿಟ್ಟು ಇವತ್ತು ನಾನು JDSನ ನಾನು ಕುಮಾರಣ್ಣನ ಸಮ್ಮುಖದಲ್ಲಿ JDSಗೆ ಪಾದಾರ್ಪಣೆ ಮಾಡಿದ್ದೀನಿ. ಕಾರಣಗಳು ಹಲವಾರಿವೆ. ಅಲ್ಲಿ ಮಹಿಳೆಯರಿಗೆ ಅಷ್ಟು ಗೌರವ ಇಲ್ಲ ಅಲ್ಲಿ. ನಿಮಗೆ ಏನಾದರೂ ಆಗಬೇಕಂತಂದರೆ ಇಲ್ಲ ಯಾರಾದರೂ ಗಾಡ್ ಫಾದರ್ ಇರಬೇಕು, ಗಾಡ್ ಫಾದರ್ ಜೊತೆ ಕೆಲಸ ಮಾಡಬೇಕು, ಇಲ್ಲ ಅವರು ಅಂದರೆ ಬೇರೆ ರೀತಿ ಅಲ್ಲ, ಅವ್ರಿಗೆ ಅಂದರೆ ಅವರು ಏನು ಹೇಳ್ತಾರೋ ಜಿ ಹುಜೂರ್ ಅಂತ ಹೋಗ್ತಾಯಿದ್ರೆ ಅದಕ್ಕೆ ಆಗ್ಬೋದೇನೋ ಅನಿಸುತ್ತೆ. ನಾನು KPCCಯಲ್ಲಿ ಆರ್ಗನೈಸೇಷನ್ ಕೆಲಸ ಮಾಡ್ತಿದ್ದೆ. ಹಾಗಾಗಿ ನಾನು ಯಾವ ಗಾಡ್ ಫಾದರ್ ಜೊತೆನೂ ಇರಲಿಲ್ಲ, ಪಾರ್ಟಿ ಪಕ್ಷದ ಪರವಾಗಿದ್ದೆ. ಸೊ ಆದ್ದರಿಂದ ನನಗೆ ಅಂಥ ಒಂದು ಸಮಾಧಾನ ಇರಲಿಲ್ಲ ಆ ಪಾರ್ಟಿಯಲ್ಲಿ. ಹಾಗಾಗಿ ನಾನು ತ್ಯಜಿಸ್ಬಿಟ್ಟೆ. ಈವನ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ ನಾನು ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತು ಇನ್ನೂ 3 ವರ್ಷ 3.5 ವರ್ಷ ಸರ್ಕಾರ ಇರ್ತಿತ್ತು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಿದ್ದೆ. ಆದರೂ ನನಗೆ ಮನಸ್ಸಿಗೆ ಅದು ಯಾವುದೂ ಬೇಡ, ನನಗೆ ಆತ್ಮಗೌರವ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಾನು ಪಕ್ಷ ಬಿಟ್ಬಿಟ್ಟೆ.
JDS ಬರೋದಕ್ಕೆ ಯಾವ ಆಶೋತ್ತರಗಳು ಇಟ್ಕೊಂಡು ಬಂದಿದ್ದೀರಿ ಮೇಡಮ್?
ನಾನು ಯಾವ ಆಶೋತ್ತರಗಳು, ಯಾವ ಕಂಡೀಷನ್ಸು, ಟರ್ಮ್ ಆ್ಯಂಡ್ ಕಂಡೀಷನ್ಸ್ ಮೇಲೆ ಬಂದಿಲ್ಲ. ನನಗೆ ನಿಖಿಲ್ ಕುಮಾರಸ್ವಾಮಿಯನ್ನು ಗೆಲ್ಲಿಸ್ಬೇಕು, ಅವರು 2 ಸತಿ ಸೋತಿದ್ದಾರೆ, ಮತ್ತು ಈ ಸರ್ತಿ ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು. ಮತ್ತು ಯುವಕ ಇದ್ದಾರೆ, ಸುಸಂಸ್ಕೃತ ವ್ಯಕ್ತಿ ಇದ್ದಾರೆ, ಮತ್ತು ಅವ್ರ ಬಿಹೇವಿಯರು, ಅವ್ರ ನಡವಳಿಕೆಗಳು ಕೂಡ ತುಂಬ ಸಮಾಧಾನವಾಗಿದೆ. ಒಂದು ನಮ್ಮ ಫ್ಯಾಮಿಲಿ ಹುಡುಗನ ಥರನೇ ಕಾಣಿಸೋದು ಅವರು. ಒಂದು ಅಭ್ಯರ್ಥಿ ಅನ್ನೋದಕ್ಕಿಂತಲೂ ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ, ಮುಖ್ಯಮಂತ್ರಿಗಳ ಮಗ ಆದರೂ ಕೂಡ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಇಡೀ ತಾಲೂಕಿನಲ್ಲಿ ಮನೆ ಮಗನ ರೀತಿಯಲ್ಲಿ ಒಬ್ಬ ಅಣ್ಣ, ಅಕ್ಕ ತಂಗಿಯನ್ನು ತಮ್ಮನ ರೀತಿಯಲ್ಲಿ, ಅಣ್ಣನ ರೀತಿಯಲ್ಲಿ ಅವರು ಕೆಲಸ ಮಾಡೋದು ನೋಡಿದ್ರೆ ಈ ಕ್ಷೇತ್ರದಲ್ಲಿ ಅವರು ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ತಾರೆ. ಮತ್ತು ಕುಮಾರಣ್ಣನವರು ಇಲ್ಲಿ ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಪ್ರತಿಯೊಂದು ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಕಾರ್ಯಗಳು ಖಂಡಿತ ಆಗಿದೆ. ಇವತ್ತೇನು ಕಾಂಗ್ರೆಸ್ ಅಭ್ಯರ್ಥಿ ಆಧುನಿಕ ಭಗೀರಥ ಅಂತ ಏನು ಹೇಳ್ಕೊತಿದ್ದಾರೆ, ನಾನು ಕೆರೆಗೆ ನೀರು ತುಂಬಿಸಿದ್ದೀನಿ ಅಂತ, ಖಂಡಿತ ಅವ್ರದ್ರಲ್ಲಿ ಅವರು ಒಂದು ಶಾಸಕರ ಕೆಲಸ ಮಾಡಿದಾರಷ್ಟೇ.
ಹ್ಞೂ
ಆದರೆ 17 ಕೆರೆಗಳಿಗಷ್ಟೇ ನೀರು ತುಂಬಿಸಿದ್ದು. ಹಿಂದೆ BJP ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡರು ಕೂಡ ಅನುದಾನಗಳನ್ನು ಕೊಟ್ಟಿದ್ದಕ್ಕಾಗಿ ಈ ಕೆಲಸ ಆಯಿತು.
ಹ್ಞೂ
ಅದ್ರ ಜೊತೆಗೆ ಅದ್ರ ಹಿಂದೆ ಹೋದರೆ ಸನ್ಮಾನ್ಯ ದೇವೇಗೌಡರು ಇಗ್ಗಲೂರು ಬ್ಯಾರೇಜ್ ಕಟ್ಟದೇ ಹೋಗಿದ್ದಿದ್ರೆ ಯಾವ ಕೆಲಸಗಳು ಆಗ್ತಿರ್ಲಿಲ್ಲ.
ಹ್ಞೂ
ಇವರೇ ನಾನೇ ಸ್ವಯಂಭೂ
ನಮ್ಮ ಜಸ್ಟಿಸ್ ರಮೇಶ್
ಜಸ್ಟಿಸ್ ರಮೇಶ್ ಅವರ ಒಂದು ದೂರದೃಷ್ಟಿ, ಆಮೇಲೆ ವೆಂಕಟೇಗೌಡರು ಇಂಜಿನಿಯರ್ ಅವರು ಇದು, ಮತ್ತು ಸದಾನಂದ ಗೌಡರು, BJP ಸರ್ಕಾರ, ಯಡಿಯೂರಪ್ಪನವರು, ದೇವೇಗೌಡರು, ಪ್ರತಿಯೊಬ್ಬರದ್ದು ಇಲ್ಲಿ ಪ್ರೋತ್ಸಾಹ ಇದೆ.
ಹ್ಞೂ ಹಾಂ
ಆದರೆ ಇವರು ಒಬ್ಬರೇ ಹೆಸರು ತೊಗೊಂಡಿದ್ದು. ಇವತ್ತು ಜನಕ್ಕೆ ಇವತ್ತು ಆ ರೀತಿ ಕಣ್ಣಿಗೆ ಮಣ್ಣೆರ್ಚಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬಿಟ್ಟಿದೆ. ಕಳೆದ ಅವರು ಕೆರೆ ತುಂಬಿಸಿದಾಗ ಅವರು ಎಲ್ಲರನ್ನೂ ಕಾರ್ನರ್ ಮಾಡಿಬಿಟ್ಟು ಅವರೇ ಹೈಲೈಟ್ ಆಗಿದ್ದರು.
ಹ್ಞೂ
ಆದರೆ ಇವಾಗ ಪ್ರತಿಯೊಬ್ಬರಿಗೂ ವಸ್ತುಸ್ಥಿತಿ ಏನು ಅಂತ ಅರ್ಥ ಆಗೋಗಿದೆ. ಹಾಗಾಗಿ ಈ ಸರ್ತಿ ನಮಗೆ ನಮ್ಮ JDS ಪಕ್ಷದ NDA ಪಕ್ಷದ ಅಭ್ಯರ್ಥಿಗೆ ಈ ನಮ್ಮ ತಾಲೂಕಿನ ಜನತೆ, ಮತದಾರರು ಆಶೀರ್ವಾದ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
B
ನೀವೇ ನೋಡ್ತಾ ಇದ್ದೀರಾ, ಇವತ್ತು ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾವ ಇತಿಹಾಸದಲ್ಲಿ ಒಬ್ಬ ಲೋಕಾಯುಕ್ತದ ಕೈ ಕೆಳಗಡೆ ತನ್ನದೇ ಒಂದು ಅಂಗ ಸಂಸ್ಥೆಯ ಕೈ ಕೆಳಗಡೆ ಇದ್ಕೊಂಡು ಅವರನ್ನು ಮುಖಾಂತರ ಅವ್ರನ್ನ ತನಿಖೆಗೆ ಒಳಪಡಿಸ್ತಾರೆ ಅಂದರೆ ಇದಕ್ಕಿಂತಲೂ ದುರಂತ ಇನ್ನೇನಿದೆ, ಆದರೂ ಒಂದು ಜಿಲ್ಲೆಯ ಲೋಕಾಯುಕ್ತದಲ್ಲಿ. ಸೊ ಆಮೇಲೆ ವಾಲ್ಮೀಕಿ ಹಗರಣ, A1 A2 ಇದು ಇಡೀ ಫ್ಯಾಮಿಲಿಯವರೇ ಅವರೆಲ್ಲ, ಬೇರೆಯವ್ರು ಯಾರೂ ಇಲ್ಲ ಅಲ್ಲಿ.
A1, A2, 3, A2, A4 ಎಲ್ಲ ಆಗಿ. ಹಾಂ ಹ್ಞೂ
ಸೊ ಹೋಲ್ಸೇಲ್ ಫ್ಯಾಮಿಲಿನೇ ಇದೆ. ಮತ್ತು ಇವತ್ತು ವಾಲ್ಮೀಕಿ ಹಗರಣ ಇರಬಹುದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನಿಗಮದಲ್ಲಿರಬಹುದು, ಪ್ರತಿಯೊಂದು ನಿಗಮದಲ್ಲೂ ದುಡ್ಡು ತೊಗೊಂಡೋಗಿ ನಮ್ಮ ಇದಕ್ಕೆ ಕೊಟ್ಟಿದ್ದಾರೆ.
ಹ್ಞೂ
ಇಲ್ಲಿ ಆಂಧ್ರ ಪ್ರದೇಶ, ತೆಲಂಗಾಣಗೆ.
ಆಂಧ್ರ, ತೆಲಂಗಾಣ
ಇಲ್ಲಿದು ಯಾರ್ದಾದ್ರೂ 70, ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೋತಾರೆ 70 ಕೋಟಿ ಹಗರಣ ಆಗಿದೆ ಅಂತ.
ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ ಅವರು.
ಫೈನಾನ್ಸ್ ಮಿನಿಸ್ಟ್ರು 14 ಟೈಮು ನನಗೆ ಯಾವುದೇ ಕಪ್ಪು ಮಸಿ ಇಲ್ಲ ಅಂತ ಹೇಳ್ಕೊಂಡು ತಿರ್ತಿದ್ದವರು, ಅವರ 40-45 ವರ್ಷಗಳ ರಾಜಕಾರಣದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಇವತ್ತು ಒಂದು ತನಿಖೆಗೆ ಒಳಪಡೆಯೋದಂತ ಅದೊಂದು ದುರಂತ, ದುರದೃಷ್ಟಕರ.
ಕೊನೆಯದಾಗಿ CP Yogeshwar ಅವರು ಜಂಪಿಂಗ್ ಸ್ಟಾರ್ ಅಂತ ಹೇಳ್ತಾರೆ.
ಹೌದು, ಅದರಲ್ಲೇನು ಅನುಮಾನನೇ ಇಲ್ಲ. ಅವ್ರಿಗಿವಾಗ ಸರ್ಕಾರ ಇದೆ, ಅದ್ರ ಮೇಲೆ ಕಣ್ಣು. ಮತ್ತು ಇಲ್ಲೇನಾದರೂ ಸರ್ಕಾರದಲ್ಲಿ ನನಗೇನಾದರೂ ಇವ್ರಿಗೆ ಚನ್ನಪಟ್ಟಣದ ಅಭಿವೃದ್ಧಿ ಬಗ್ಗೆ ಏನೂ ಚಿಂತೆ ಇಲ್ಲ, ಸ್ವಾರ್ಥ ನನಗೇನಾದರೂ ಸಿಗುತ್ತೆ ಇಲ್ಲ ಅಂತ ಬಂದಿದ್ದಾರಷ್ಟೆ.
ಹ್ಞೂ ಹ್ಞೂ
ಇಲ್ಲಿ ಸರ್ಕಾರ ಇಲ್ಲ ಅಂದರೆ ಅವ್ರು ಎರಡು ತಿರುಗೂ ನೋಡ್ತಾ ಇರಲಿಲ್ಲ. ಇದು ಹಿಂದೆನೇ ಇದೆಲ್ಲ ರೆಡಿ ಆಗೋಗಿತ್ತು, ಬ್ಲೂ ಪ್ರಿಂಟ್ ರೆಡಿಯಾಗಿತ್ತು.
ಹ್ಞೂ ಹೌದು.
ಈಗ ಸುಮ್ಮನೆ ಲಾಸ್ಟ್ವರೆಗೂ ನನಗೆ ಟಿಕೆಟ್ ಸಿಕ್ಕಲಿಲ್ಲ, ಟಿಕೆಟ್ ಸಿಕ್ಕಲಿಲ್ಲ ಅಂತ ಸಿಂಪತಿಗೋಸ್ಕರ ಈ ನಾಟಕಗಳು ಮಾಡ್ಕೊಂಡು ಬಂದಿದ್ದಾರೆ. ಜನತೆ ಇದನ್ನೆಲ್ಲ ನೋಡಿದ್ದಾರೆ. ಇವತ್ತೇನು ಪ್ರಬುದ್ಧರಿದ್ದಾರೆ ಚನ್ನಪಟ್ಟಣ ಜನ, ಅಷ್ಟೆಲ್ಲ ಇವ್ರು ಮಂಕುಬೂದಿ ಎರಚಕ್ಕೆ ಸಾಧ್ಯ ಇಲ್ಲ.
ಮೇಡಮ್, ಅಂತಿಮವಾಗಿ ಚನ್ನಪಟ್ಟಣದ ಈ ಒಂದು ಉಪಚುನಾವಣೆ ಫಲಿತಾಂಶ ಯಾವ ರೀತಿ ಇರ್ಬೋದು, ಏನಾಗ್ಬೋದು?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಇವತ್ತು ನೀವೇ ನೋಡಿದ್ರಿ, ದೊಡ್ಡಗೌಡರು, ಸನ್ಮಾನ್ಯ ಯಡಿಯೂರಪ್ಪಾಜಿಯವರು, ಅವ್ರುಗಳನ್ನು ನೀವು ಅವ್ರು ಮಾತಾಡ್ತಿದ್ರೆ ಜನಗಳ ಉತ್ಸಾಹ ಎಲ್ಲೇ ಮೀರಿತ್ತು. ಅದೇ ಅಲ್ಲಿ ಬಂದಿದ್ದವ್ರು ಯಾರೂ ನಾವು ದುಡ್ಡು ಕೊಟ್ಟು ಕರ್ಕೊಂಡು ಬಂದವರಲ್ಲ, ಪ್ರತಿಯೊಬ್ಬರು ಆ ಭಾಷಣಗಳಲ್ಲಿ ಇನ್ವಾಲ್ವ್, ನಾವೇ ನಿಖಿಲ್ ಕುಮಾರಸ್ವಾಮಿನೇನೋ ಅನ್ನೋ ರೀತಿಯಲ್ಲಿ ಅವರು ಎಂಜಾಯ್ ಮಾಡ್ತಾಯಿದ್ರು. ಅವ್ರು ಇಷ್ಟು ಅಷ್ಟು ಅಂತ ಇಲ್ಲ, ನಾವು ಹೋರಾಟ ಮಾಡ್ತಿದ್ದೀವಿ, ಅವರೂ ಹೋರಾಟ ಮಾಡ್ತಿದ್ದಾರೆ, ಅವ್ರದ್ದು ಗ್ಯಾರಂಟಿಗಳ ಮೇಲೆ ಹೋರಾಟ ಮಾಡ್ತಿದ್ದಾರೆ. ಆ ಗ್ಯಾರಂಟಿಗಳು ಯಾವುದು ಕೆಲಸಕ್ಕೆ ಬರ್ತಾ ಇಲ್ಲ ಈಗ. ಸೊ ಹಾಗಾಗಿ ನಮ್ಮದು ಗೆಲುವು ಶತಸಿದ್ಧ.